ಇನ್ನು ಬೆಳ್ಳಂಬೆಳಗ್ಗೆನೆ ನಟಿ ಪ್ರೇಮ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ. ಏನೋ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ನಟ ನಟಿ ಅಂತಲೂ ಕೂಡ ಹೇಳ್ಬೋದು ಮತ್ತು ಹಿರಿಯ ನಾಯಕಿ ಅಂತಲೂ ಕೂಡ ಹೇಳ್ಬೋದು. ಇದು ಹಿರಿಯ ನಾಯಕಿ ನಾಯಕಿಯ ಪಾತ್ರದಲ್ಲಿ ಮತ್ತು ಪೋಷಕ ಪಾತ್ರಗಳು ಕೂಡ ಗುರುತಿಸಿಕೊಂಡಿದ್ದ ಅದ್ಭುತವಾದ ನಟಿ ಪ್ರೇಮಾ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಸದ್ಯ ಮೂಲತಃ ಮರಾಠಿ ನಟಿಯಾಗಿರುವಂಥ ಇವರು ಮತ್ತು ಹಿಂದಿ ಮತ್ತು ತಮಿಳು, ತೆಲುಗುನಲ್ಲೂ ಕೂಡ ಅಭಿನಯಿಸಿದರು. ಕನ್ನಡದಲ್ಲೂ ಕೂಡ ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಪ್ರೇಮಾ ಕಿರಣ್ ಅವರು ಅಭಿನಯಿಸಿದರು. ಹೆಚ್ಚಾಗಿ ಪೋಷಕ ಪಾತ್ರಗಳಲ್ಲಿ ಮತ್ತು ವಿಲನ್ ಪಾತ್ರಗಳಲ್ಲಿ ಗುರುತಿಸ್ಕೊಳ್ತಿದ್ದರು. ಇನ್ನು ಕನ್ನಡದಲ್ಲಿ ದಮ್ ಫಿಲಮಲ್ಲಿ ಸುದೀಪ್ ಅವರ ಜೊತೆ ಕೂಡ ಅಭಿನಯಿಸಿದ್ದಾರೆ ಪ್ರೇಮಾ ಕಿರಣ್ ಅವರು. ಇಂಥ ಅದ್ಭುತವಾದಂಥ ನಟಿ ಪ್ರೇಮಾ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಕಿಡ್ನಿ ವೈಫಲ್ಯದಿಂದ ಭಾಳ ದಿನಗಳಿಂದ ಬಳಲುತ್ತಿದೆ ಅಂತ ಹೇಳಲಾಗುತ್ತೆ. ಒಂದು ವರ್ಷಗಳಿಂದ ಕೂಡ ಸತತವಾಗಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಸದ್ಯ ಚಿಕಿತ್ಸೆ ಫಲಕಾರಿಯಾಗಿದೆ, ಇಂದು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿದೆ. ಬೆಳ್ಳಂಬೆಳಗಿನ ಇದೊಂದು ರೀತಿ ಚಿತ್ರರಂಗಕ್ಕೆ ಅತಿ ದೊಡ್ಡ ಆಘಾತ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವು ಏನಂತೀರಿ ಈ ನಟಿ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಟಿ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಲ್ಲಿ ಭೇಟಿಯಾಗೋಣ.